Hi friends, spicy kitchen ಚಾನಲ್ಗೆ ಸ್ವಾಗತ. ನೋಡಿ, ಈ ಥರ ಮಂಡಕ್ಕಿ ಉಸ್ಲಿ, ಮಂಡಕ್ಕಿ ಒಗ್ಗರಣೆ ಏನಂತ ಯಾವುದಾದ್ರೂ ಕರಿಬೋದು. ಇದು ಬಳ್ಳಾರಿಲಿ ಫೇಮಸ್ ಆದಂಥ ತಿಂಡಿ. ಇದನ್ನು ನಾರ್ಮಲಾಗಿ ಮಾಡ್ತಾರೆ. ಇದನ್ನು ತುಂಬಾ ಟೇಸ್ಟಿಯಾಗಿರುತ್ತೆ, ಸಿಂಪಲ್ಲು ಕೂಡ ತುಂಬ. ಇದಕ್ಕೆ ಒಂದೆರಡು ಸ್ಪೂನಷ್ಟು ಹುರ್ಗಡ್ಲೆ, ಕಡಲೆಪಪ್ಪು ಅಂತಾರಲ್ಲ, ಅದನ್ನು ಪೌಡ್ರ್ ಮಾಡಿ ಇಟ್ಕೊಳ್ಳೋಣ. ಇಲ್ಲಿ ಒಂದು ಒಗ್ಗರಣೆಗೆ ಬಾಣಲಿ ಇಟ್ಕೊಂಡು ಆಯಿಲ್ ಹಾಕ್ಕೊಂಡು ಇದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಇದಕ್ಕೆ ಕಡಲೆ ಬೀಜನೂ ಹಾಕ್ಬೋದು, ನಾನಿಲ್ಲಿ ಹಾಕಿಲ್ಲ. ಈ ಒಂದು ಹಿಡಿಯೋಷ್ಟು ಕರಿಬೇವಿನ ಸೊಪ್ಪು, ಒಂದು 7ರಿಂದ 8 ಹಸಿಮೆಣ್ಸಿನ್ಕಾಯಿ ಉದ್ದುದಾಗಿ ಹಚ್ಚಿರೋದು ಹಾಕ್ಕೊಂಡು, ಮತ್ತು ಒಂದು 3 ದೊಡ್ಡ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ನಾನು 3 ಜನಕ್ಕೆ ಮಾಡ್ತಾಯಿದ್ದೀನಿ, ಹಾಗಾಗಿ 3 ಹಾಕಿದ್ದೀನಿ. ಹಾಕಿ ಇದನ್ನು ಹೈ ಫ್ಲೇಮ್ ಇಟ್ಕೊಂಡು ಒಂದು 2ರಿಂದ 3 ಸೆಕೆಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಸಾಫ್ಟ್ ಆಗಬಾರ್ದು, ಕಲರೆಲ್ಲ ಚೇಂಜ್ ಆಗಬಾರ್ದು, ಸ್ವಲ್ಪ ಸಾಫ್ಟ್ ಆದರೆ ಸಾಕು. ಇದಕ್ಕೆ ಚಿಕ್ಕದಾಗಿ ಹಚ್ಚಿರೋದು ಒಂದು ಟೊಮೊಟೊನ ಹಾಕೋಣ. ಹಾಕ್ಕೊಂಡು ಇದಕ್ಕೆ ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕೋಣ. ಇವೆಲ್ಲವನ್ನು ಮಿಕ್ಸ್ ಮಾಡೋಣ. ಇದು ಮಂಡಕ್ಕಿ ಒಗ್ಗರಣೆಗೆ ಗೊಜ್ಜು ಮಾಡ್ಕೊಳ್ಳೋ ವಿಧಾನ. ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ತುಂಬಾ ಟೇಸ್ಟಿಯಾಗುತ್ತೆ ಇದು. ಬಳ್ಳಾರಿ ಸೈಡಲ್ಲಿ ಡೈಲಿ ಟಿಫನ್ ಥರ ಮಾಡ್ತಾರೆ. ಗೊಜ್ಜು ರೆಡಿ ಆಯಿತು. ಇಲ್ಲಿ ನೋಡಿ, 1.5ರಿಂದ 2 ಲೀಟ್ರಷ್ಟು ಮಂಡಕ್ಕಿ ತೊಗೊಂಡಿದ್ದೀನಿ. ಪುರಿ ಅಂತಾರೆ, ಮಂಡಕ್ಕಿ ಅಂತಾರೆ ಇದನ್ನು. ಇದನ್ನು ಒಂದು ಪಾತ್ರೆಯಲ್ಲಿ ನೀರು ತೊಗೊಂಡು ನೀರಿಗೆ ಹಾಕ್ಕೊತಾ ಇದ್ದೀನಿ. ಸುಮಾರು 2ರಿಂದ 3 ಜನ ತಿನ್ಬೋದು ಇದನ್ನು, ಅಷ್ಟು ಕ್ವಾಂಟಿಟಿಲಿ ಮಾಡ್ತಾಯಿದ್ದೀನಿ. ನೋಡಿ, ಇದನ್ನು ನೀರಿಗೆ ಹಾಕ್ಕೊಳ್ಳೋಣ. ನೀರಿಗೆ ಹಾಕ್ಕೊಂಡು ಒಂದು 2-3 ಸೆಕೆಂಡು ಇದನ್ನು ನೀಟಾಗಿ ತೊಳ್ಕೊಬೇಕು. ಮತ್ತು ಅದು ನೆನೆಯುತ್ತೆ. ಇದರಲ್ಲಿರೋ ಧೂಳು ಕಸ ಎಲ್ಲ ಹೋಗುತ್ತೆ. ಚೆನ್ನಾಗಿ ಈ ಥರ ಮಾಡಿ ತೊಳ್ಕೊಂಡ್ರೆ ಕಸ ಎಲ್ಲ ಹೋಗಿ ನೀಟಾಗುತ್ತೆ. 2-3 ಸೆಕೆಂಡು ನೆನೆಯುತ್ತೆ ಕೂಡ. ನೆಂದಾದಮೇಲೆ ಇದನ್ನು ಹಿಂಡಿ ತೆಕ್ಕೋಬೇಕು. ಇದರಲ್ಲಿ ಸ್ವಲ್ಪನೂ ನೀರಿನಂಶ ಇರಬಾರ್ದು. ಹಾಗೆ ಹಿಂಡಿ ತೆಗೆಯೋಣ ಇದನ್ನು. ಇದು ಬಳ್ಳಾರೀಲಿ ಹೋಟೆಲ್ಗಳಲ್ಲಿ ಎಲ್ಲ ಟೇಸ್ಟಿಯಾಗಿ ಮಾಡ್ತಾರೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಒಳ್ಳೆಯ ತಿಂಡಿ ಇದು. ನೋಡಿ, ಈ ಥರ ಹಿಂಡ್ಕೊಂಡು ಪೂರ್ತಿ ನೀರನ್ನು ಹಿಂಡ್ಕೊಂಡು ತಗೊಳ್ಳೋಣ. ನೆಂದ್ಬಿಟ್ಟಿರುತ್ತದು, 2-3 ಸೆಕೆಂಡಿಗೆ ನೆಂದ್ಬಿಟ್ಟಿರುತ್ತೆ. ಇದು ದಪ್ಪ ಪುರಿ, ಸಣ್ಣ ಪುರಿ ಎಲ್ಲ ಬರುತ್ತೆ. ನೀವು ಯಾವುದಾದ್ರೂ ತೊಗೋಬೋದು. ಇದರಲ್ಲಿ ಉಪ್ಪಿನಂಶ ಜಾಸ್ತಿ ಇರುತ್ತೆ, ಉಪ್ಪು ನೋಡಿಕೊಂಡು ಹಾಕ್ಕೋಬೇಕು. ಹಿಂಡಿ ಎಲ್ಲನೂ ತಗೊಂಡಿದ್ದೀನಿ ನೋಡಿ, ಈ ಥರ ಆಗಿದೆ. ಈಗ ಸ್ಟವ್ ಆಫ್ ಮಾಡಿ ಸ್ವಲ್ಪ ಗೊಜ್ಜು ತೆಗೆದಿಟ್ಟಿದ್ದೀನಿ, ತುಂಬ ಆಗುತ್ತೆ ಅಂತ. ಈಗ ಇದಕ್ಕೆ ಈ ತೊಳೆದಿಟ್ಟಂಥ ಮಂಡಕ್ಕಿನ ಹಾಕೋಣ. ತುಂಬಾ ಟೇಸ್ಟಿಯಾಗುತ್ತೆ ಇದು. ಸ್ಟವ್ ಆಫ್ ಮಾಡಿಕೊಂಡು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ.
ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ಳೋಣ. ಸ್ವಲ್ಪ ಆಪ್ಷನಲ್ಲು ಇದ್ದರೆ ಹಾಕ್ಕೋಬೋದು, ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಕಡಲೆನ ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ, ಸುಮಾರು 1.5 ಸ್ಪೂನಷ್ಟು ಹಾಕ್ತಾಯಿದ್ದೀನಿ ಇಲ್ಲಿ. ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಿಂಡ್ಕೋಬೇಕು ಇದಕ್ಕೆ. ಹಿಂಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಯಿತು ಮಂಡಕ್ಕಿ ಉಸ್ಲಿ ಅಥವಾ ಮಂಡಕ್ಕಿ ಒಗ್ಗರಣೆ, ಗೊಜ್ಜು ಏನಾದರೂ ಅನ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಈ ಥರ ಒಂದು ಸಾರಿ ಟ್ರೈ ಮಾಡಿ. ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ರುಚಿ ರುಚಿಯಾದ ಮಂಡಕ್ಕಿ ಒಗ್ಗರಣೆ, ಇದ್ರ ಜೊತೆ ಬಜ್ಜಿ, ಬೋಂಡ, ಮೆಣಸಿನ್ಕಾಯಿ ಎಲ್ಲ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇದ್ರ ಜೊತೆ ಬಜ್ಜಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಈಗ ಟೇಸ್ಟ್ ನೋಡಿಕೊಂಡು ಬೇಕಾದರೆ ಸ್ವಲ್ಪ ಉಪ್ಪು ಸೇರಿಸ್ಕೋಬೋದು. ಉಪ್ಪು ನಾನು ನೋಡಿ ಹಾಕಬೇಕು. ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾದಂಥ ಮಂಡಕ್ಕಿ ಒಗ್ಗರಣೆ, ಬಳ್ಳಾರಿ ಸ್ಪೆಷಲ್ ಮಂಡಕ್ಕಿ ಉಸ್ಲಿ ರೆಡಿ ಆಯಿತು. ಟೇಸ್ಟಿ ಟೇಸ್ಟಿಯಾದ ಮಂಡಕ್ಕಿ ಉಸ್ಲಿ ಈ ಥರ ಒಂದು ಸರಿ ಟ್ರೈ ಮಾಡಿ ನೋಡಿ. ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಬಳ್ಳಾರಿಯಲ್ಲಿ ಇದು ಸ್ಪೆಷಲಾಗಿ ಮಾಡುವಂಥ ಮಂಡಕ್ಕಿ ಉಸ್ಲಿ ರೆಡಿ ಆಯಿತು. Thank you.